ವ್ಯಾಲೆಂಟೈನ್ ಡೇ ನಿಮಿತ್ತ ನಡೆಯುವ ಹೀನಕೃತ್ಯಗಳನ್ನು ತಡೆಯಬೇಕು ಹಾಗೂ ಅವುಗಳನ್ನು ತಡೆಗಟ್ಟಲು ವಿಶೇಷ ಕಾರ್ಯಪಡೆಗಳನ್ನು ರಚಿಸಬೇಕು ಎಂದು ಆಗ್ರಹಿಸಿ ಹಿಂದೂ ಜನಜಾಗೃತಿ ಸಮಿತಿಯವರು ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಹಾಗೂ ಆರಕ್ಷಕ ಉಪನಿರೀಕ್ಷಕ ಶಿವಾನಂದ್ ನಾವದಗಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು.
ಬುಧವಾರ ಹಿಂದೂ ಜನಜಾಗೃತಿ ಸಮಿತಿಯ ತಾಲೂಕು ಸಂಚಾಲಕ ವಿಠೋಬಾ ಮಾಳ್ಸೇಕರ್ ಅವರ ನೇತೃತ್ವದಲ್ಲಿ ಮನವಿ ಅರ್ಪಿಸಿದ ಪದಾಧಿಕಾರಿಗಳು ಫೆಬ್ರವರಿ ಹದಿನಾಲ್ಕರಂದು ವ್ಯಾಲೆಂಟೈನ್ ಡೇ ಹೆಸರಿನಲ್ಲಿ ಪ್ರೇಮಿಗಳ ದಿನವನ್ನು ಆಚರಿಸುವ ಪದ್ಧತಿಯು ಹೆಚ್ಚಳವಾಗಿದೆ. ದೇಶದಲ್ಲಿ ಈ ಮೂಲಕ ವ್ಯಾವಹಾರಿಕ ಲಾಭ ಗಳಿಸುವ ಉದ್ದೇಶದಿಂದ ಪಾಶ್ಚಾತ್ಯರ ಈ ಅಂಧಾನುಕರಣೆಯು ಯುವಕ ಯುವತಿಯರ ಅನೈತಿಕತೆ ಮತ್ತು ಸ್ವೇಚ್ಛಾಚಾರಕ್ಕೆ ಕಾರಣವಾಗುತ್ತಿದೆ. ಪಾಶ್ಚಾತ್ಯರ ಈ ವ್ಯಾಲೆಂಟೈನ್ ದಿನ ಯುವತಿಯರನ್ನ ಪೀಡಿಸುವ ಮತ್ತು ಅವರಿಗೆ ಹಿಂಸೆ ನೀಡಿ ಲೈಂಗಿಕ ಕಿರುಕುಳ ನೀಡುವ ದಿನವನ್ನಾಗಿ ಆಚರಿಸುತ್ತಿರುವುದು ಖೇದದ ಸಂಗತಿಯಾಗಿದೆ. ಈ ದಿನ ಮೋಜಿನ ನೆಪದಲ್ಲಿ ಯುವಕ ಯುವತಿಯರು ಮದ್ಯಪಾನ, ಧೂಮಪಾನ ಮಾಡುವುದು ಹಾಗೂ ಡ್ರಗ್ನಂತಹ ದುಶ್ಚಟಕ್ಕೆ ಬಲಿಯಾಗುತ್ತಿರುವುದು ಅಷ್ಟೇ ಅಲ್ಲದೆ ಇನ್ನಿತರ ಅನುಚಿತ ಘಟನೆಗಳ ಪ್ರಮಾಣ ಹೆಚ್ಚಳವಾಗುತ್ತಿದೆ. ವ್ಯಾಲೆಂಟೈನ್ ಡೇ ದಿನಾಚರಣೆಯನ್ನ ತಡೆಗಟ್ಟಬೇಕು ಎಂದು ಹಿಂದೂ ಜನಜಾಗೃತಿ ಸಮಿತಿಯವರು ಇದೇ ವೇಳೆ ಆಗ್ರಹಿಸಿದರು. ವ್ಯಾಲೆಂಟೈನ್ ದಿನದಂದು ವಿಶೇಷ ಪೊಲೀಸ್ ದಳ ರಚಿಸಿ ಶಾಲಾ ಕಾಲೇಜುಗಳಲ್ಲಿ ಅನುಚಿತ ಕೃತ್ಯ ಮಾಡುವವರ ಮೇಲೆ ಕ್ರಮ ಜರುಗಿಸಬೇಕು. ಪ್ರೇಮಿಗಳ ದಿನದಿಂದ ನಡೆಯುವ ಪ್ರಮಾದಗಳ ಕುರಿತು ಎಚ್ಚರದಿಂದಿರುವುದು ಮತ್ತು ಪಾರ್ಕ್ ಹಾಗೂ ಇನ್ನಿತರ ಸ್ಥಳಗಳಲ್ಲಿ ನಡೆಯುವ ಅಯೋಗ್ಯ ಕೃತ್ಯಗಳನ್ನು ತಡೆಗಟ್ಟಬೇಕು. ಮಹಿಳೆಯ ಮೇಲೆ ಹೆಚ್ಚುತ್ತಿರುವ ಅತ್ಯಾಚಾರ ಘಟನೆಗಳನ್ನು ತಡೆಯಲು ಇಂತಹ ಸಂಸ್ಕೃತಿಯನ್ನ ನಿಲ್ಲಿಸಬೇಕು ಮತ್ತು ಶಾಲಾ ಕಾಲೇಜುಗಳು ಇವುಗಳಿಗೆ ಪ್ರೋತ್ಸಾಹ ಒದಗಿಸದಂತೆ ನಿರ್ದೇಶನ ನೀಡಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಪದಾಧಿಕಾರಿಗಳಾದ ಪೂಜಾ ಧೂಲಿ, ಶಿವಾನಂದ್ ಶೆಟ್ಟರ್, ರವಿ ಮಿರಜ್ಕರ್, ಶಂಕರ್ ರೇಣಕೆ, ವಿನೋದ್ ಗಿಂಡೆ, ಸಂತೋಷ್ ಘಟಕಾಂಬಳೆ, ಗಣೇಶ್ ಕುಂದೇಕರ್, ನಿತೀಶ್, ರಾಕೇಶ್ ವಾಣಿ, ರಘು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಕ್ಕಳಿಗಾಗಿ ಆಸ್ತಿ ಸಂಪತ್ತು ಗಳಿಸುವ ಬದಲು ಮಕ್ಕಳನ್ನೇ ಸಂಪತ್ತನ್ನಾಗಿ ಸಮಾಜದ ಮೇಲ್ಪಂಕ್ತಿಗೆ ಕೊಂಡೊಯ್ಯುವಂತಹ ಮನೋಭಾವ ನಮ್ಮಲ್ಲಿ ಬರಬೇಕು ಎಂದು ಕಾರ್ಮಿಕ ಸಚಿವ shivaramhebbar ಹೇಳಿದರು.
ಮುಂಡಗೋಡ ತಾಲೂಕಿನ ಕೋಡಂಬಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದ ಅವರು, ಇಪ್ಪತ್ತೊಂದನೇ ಶತಮಾನ ವಿದ್ಯಾವಂತರ ಶತಮಾನವಾಗಿದೆ. ವಿದ್ಯೆ ಇಲ್ಲದವನು ಈ ಸಮಾಜದಲ್ಲಿ ಬದುಕಲಾಗುವುದಿಲ್ಲ. ಸಮಾಜದ ಕಟ್ಟಕಡೆಯ ಬಡ ಮಕ್ಕಳು ವಿದ್ಯಾವಂತರಾಗಬೇಕು. ಮಕ್ಕಳನ್ನ ಶಾಲೆಗೆ ಕಳುಹಿಸಬೇಕೆಂಬ ಭಾವನೆ ಪಾಲಕರಲ್ಲಿ ಕೂಡ ಬರಬೇಕೆಂದರೆ ಶಾಲೆಯ ವಾತಾವರಣ ಉತ್ತಮವಾಗಿರಬೇಕು. ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯು ನನ್ನ ಗುರಿಯಾಗಿದೆ. ನಾನು ಯಾವುದೇ ಪಕ್ಷದಲ್ಲಿದ್ದರೂ ಕೆಲಸ ಮಾಡಿದ್ದೇನೆ. ಹಿಂದೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಬಿಜೆಪಿಯವರು ಬೈತಿದ್ರು. ಆದ್ರೆ ಈಗ ಬಿಜೆಪಿಯಲ್ಲಿದ್ದೇನೆ, ಕಾಂಗ್ರೆಸ್ನವರು ಬೈತಾರೆ, ಬಿಜೆಪಿಯವರು ಹೊಗಳುತ್ತಾರೆ. ರಾಜಕಾರಣದ ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಮನುಷ್ಯನ ಜೀವನವೇ ನಶ್ವರ. ಆದ್ರೆ ನಾವು ಮಾಡಿದ ಕೆಲಸ ಶಾಶ್ವತವಾಗಿರುತ್ತವೆ. ಈ ಹಿಂದೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಕಾರಿಗೆ ಬಾವುಟ ಹಾಕಿಕೊಂಡು ಜಿಲ್ಲೆಯನ್ನ ಆಳಿದ ಮಹಾನಾಯಕರೊಬ್ಬರೂ ನೀರಾವರಿ ಯೋಜನೆ ಬಗ್ಗೆ ಚಿಂತೆ ಮಾಡಲಿಲ್ಲ.
ರೈತರ ಬದುಕಿಗೆ ನ್ಯಾಯ ಕೊಡಲಾಗಲಿಲ್ಲ. ತಾಲೂಕಿನಲ್ಲಿ ಬಡತನ, ಅನಕ್ಷರತೆ ಹಾಗೂ ನಿರುದ್ಯೋಗ ಜೀವಂತವಾಗಿ ಉಳಿಯಲು ಇದೇ ಕಾರಣ. ಈ ಕ್ಷೇತ್ರದ ಪ್ರತಿಯೊಬ್ಬರೂ ಆರ್ಥಿಕ ಬೆಳೆ ಬೆಳೆದರೆ ಮಾತ್ರ ರೈತ ಸಂತುಷ್ಟನಾಗಲು ಸಾಧ್ಯ. ಹಾಗಾಗಿ ಆರುನೂರು ಕೋಟಿ ವೆಚ್ಚದಲ್ಲಿ ಕೆರೆ ತುಂಬಿಸುವ ನೀರಾವರಿ ಯೋಜನೆ ರೂಪಿಸಲಾಗಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ. ಇದರಿಂದ ಸುಮಾರು ಎಪ್ಪತ್ತಾರು ಸಾವಿರ ಎಕರೆ ನೀರಾವರಿ ಪ್ರದೇಶವಾಗಲಿದೆ. ರೈತರು ಹೆಚ್ಚು ಆರ್ಥಿಕ ಬೆಳೆಗಳನ್ನ ಬೆಳೆಯುವ ಯೋಜನೆಗಳನ್ನ ಮಾಡಬೇಕು ಎಂದು ಕರೆ ನೀಡಿದರು.
ಅದಕ್ಕೆ ಇವತ್ತು ಹತ್ತು ಲಕ್ಷ ಕೊಟ್ಟಿದ್ದಾರೆ. ಹತ್ತು ಲಕ್ಷ ಹಣ ಕೊಟ್ಟು ಕಡೀಕರಣ ಮಾಡಿ ಜನಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಕೆಲಸ ಮಾಡ್ತಾರೆ. ಜೆ ಜಿ ಎಮ್ದಲ್ಲಿ ಒಂದು ನೂರ ಐದು ಮನೆ, ಶಾಲೆ, ಅಂಗನವಾಡಿ, ಆಸ್ಪತ್ರೆ ಎಲ್ಲ ಸೇರಿ ಹದಿನಾರು ನೂರ ನಲವತ್ತೆರಡು ಮೀಟರ್ ಪೈಪ್ಲೈನ್ ಮಾಡ್ತಾ ಇದ್ದಾರೆ. एक हजार दोनशे पन्नास मीटर पाईपलाईन नवीन नवीन होत नवीन पाईपलाईन. सगळं काय आहे, सगळे सगळे हे मीटर भरतात, ते मीटरला काय, मीटरला पैसे भरतात, मीटर त्यासाठी.
ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ರವಿಗೌಡ ಪಾಟೀಲ್, ಧುರೀಣರಾದ ಮಹೇಶ್ ಹೊಸಕೊಪ್ಪ, ವಿವೇಕ್ ಹೆಬ್ಬಾರ್, ಹಾಲಪ್ಪ ಕೋಡಣ್ಣನವರ್, ಸಾದಿಕ್ ಮುಲ್ಲಾ, ಚಂದ್ರಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಫಾಲಾಕ್ಷಯ್ಯ ವೆಂಕಟಾಪುರ ಮಠ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕಟ್ಟಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೃಷ್ಣ ಕ್ಯಾರಕಟ್ಟಿ, ಬಸವರಾಜ್ ಶಕನಳ್ಳಿ, ಹನುಮಂತ್ ಪೂಜಾರ, ಯಲ್ಲಪ್ಪ ಹಾವಗಿ, ಮಾಲ್ತೇಶ್ ಪಾಟೀಲ್, ತುಕಾರಾಂ ಸಾಳುಂಕೆ, ಪರಶುರಾಮ್ ಬೇಸ್ತರ, ಪರಶುರಾಮ್ ಭಾತಿ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ ಐದು ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.